ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಈ ಸಂಕ್ರಾಂತಿ ಹಬ್ಬದಲ್ಲಿ ಕರಿ ದಿವಸ ಮಕ್ಕಳಿಗೆ ಹಣ್ಣು ಎರೆಯುವ ಒಂದು ಶಾಸ್ತ್ರವನ್ನು ಮಾಡ್ತಾರೆ. ಕೆಲವು ಕಡೆ ಸಂಪ್ರದಾಯ ಇದೆ. ಮತ್ತು ಏನಂತಂದರೆ ಮಕ್ಕಳಿಗೆ ಇದನ್ನು ಮಾಡಬೇಕಾದ್ರೆ ಒಂದು ಹಾಡನ್ನು ಹೇಳ್ತಾರೆ. ಆ ಹಾಡು ಯಾವ ರೀತಿ ಇರುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಮತ್ತು ಅದ್ರ ಜೊತೆಗೆ ಒಂದು ಲಿರಿಕ್ಸ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ನೋಡ್ರಿ. ಈ ಒಂದು ಹಾಡನ್ನು ಹರಪನಹಳ್ಳಿ ಭೀಮವ್ವ ಅವರು ರಚಿಸಿರುವಂಥ ಹಾಡಿದು. ಮಕ್ಕಳಿಗೆ ಈ ಸಂಕ್ರಾಂತಿ ಟೈಮಲ್ಲಿ ಹಾಗೂ ರಥಸಪ್ತಮಿ ದಿವಸ ಮಕ್ಕಳಿಗೆ ಹಣ್ಣು ಎರೆಯೋ ಪದ್ಧತಿ ಹಿಂದಿಂದನೂ ಕೂಡ ಬಂದೈತಿ. ಹಿಂದಿಂದನೂ ಕೂಡ ಮಾಡ್ಕೊತ ಬಂದಾರ. ಕೆಲವು ಪ್ರಾಂತ್ಯದೊಳಗೆ ಮಾಡ್ತಾರೆ ನೋಡ್ರಿ. ಉತ್ತರ ಕರ್ನಾಟಕದ ಕಡೆ ಮಾಡ್ತಾರೆ ಆಲ್ಮೋಸ್ಟ್. ಈ ಭೀಮಮ್ಮನವರು ಇದ್ದಾರೆ ನೋಡ್ರಿ, ಈ ಒಂದು ಹಾಡಿನ ಒಂದು ರಚನೆಯನ್ನು ಮಾಡಿರ್ತಾರೆ. ಹಾಗಾಗಿ ಅದನ್ನು ಕೂಡ ಅದನ್ನೇ ಈ ವಿಡಿಯೋದೊಳಗೆ ನಾನು ಹೇಳ್ತೀನಿ. ನಮ್ಮ ಮಕ್ಕಳಿಗೆಲ್ಲ ನಾವು ಮಾಡಿದ್ದೀವಿ. ನಮ್ಮ ಮನೆಯಲ್ಲಿ ನಾವು ರಥಸಪ್ತಮಿಯ ಒಂದು ಟೈಮಲ್ಲಿ ಈ ಒಂದು ಹಣ್ಣು ಎರೆಯೋದನ್ನು ಮಾಡ್ತೀವಿ. ಕೆಲವ್ರು ಏನಂತಂದರೆ ಈ ಸಂಕ್ರಾಂತಿ ದಿವಸ, ಈ ದಿವಸ ಕರಿ ದಿವಸನೇ ಮಾಡ್ತಾರೆ. ಅವರೆಲ್ಲರಿಗೂ ಅನುಕೂಲ ಆಗುತ್ತೆ. ಮತ್ತು ರಥಸಪ್ತಮಿ ಮಾಡೋರ್ಗು ಕೂಡ ಅವತ್ತಿನ ದಿವಸ ಕೂಡ ಈ ಹಾಡನ್ನು ಹೇಳ್ಕೊಂಡು ಮಕ್ಕಳಿಗೆ ಹಣ್ಣು ಎರಿಬೋದು, ಫಲ ಎರೆಯೋದು ಅಂತಾರೆ. ಚಿಕ್ಕದಿದೆ ನೋಡಿ ಹಾಡು, ಯಾವ ಥರ ಇದೆ ಅಂತ ನೋಡೋಣ. ಫಲವನೆರೆದಳು ಬದರಿ ಫಲವನೆರೆದಳು, ಫಲವನೆರೆದಳು ಬದರಿ ಫಲವನೆರೆದಳು. ಕಮಲನಾಭಗೆ ಕಾಮನಯ್ಯಗೆ ಅಮಿತ ವಿಕ್ರಮ ಬಾಲಶ್ರೀಲೋಲಗೆ ಫಲವನೆರೆದಳು ಬದರಿ ಫಲವನೆರೆದಳು, ಫಲವನೆರೆದಳು ಬದರಿ ಫಲವನೆರೆದಳು. ಉತ್ತರಾಯಣ ಹಬ್ಬವಂತೆ ಉತ್ತಮ ಸತಿಯರೆಲ್ಲ ನೆರೆದು, ಉತ್ತರಾಯಣ ಹಬ್ಬವಂತೆ ಉತ್ತಮ ಸತಿಯರೆಲ್ಲ ನೆರೆದು. ಚಿತ್ತಜನಯ್ಯನ ಶಿರದಿ ಮುತ್ತು ಹವಳ ಬೋರೆ ಹಣ್ಣು, ಚಿತ್ತಜನಯ್ಯನ ಶಿರದಿ ಮುತ್ತು ಹವಳ ಬೋರೆ ಹಣ್ಣು. ಫಲವನೆರೆದಳು ಬದರಿ ಫಲವನೆರೆದಳು, ಫಲವನೆರೆದಳು ಬದರಿ ಫಲವನೆರೆದಳು. ಒಳ್ಳೆ ಕಬ್ಬು ಎಳ್ಳು ಬೆಲ್ಲ ಬಾಳೆ ಬದನೆ ಗಡಿಗೆಯೊಳ್ ತುಂಬಿ, ಒಳ್ಳೆ ಕಬ್ಬು ಎಳ್ಳು ಬೆಲ್ಲ ಬಾಳೆ ಬದನೆ ಗಡಿಗೆಯೊಳ್ ತುಂಬಿ. ಪುಲ್ಲನಾಭನ ಎತ್ತಿಕೊಂಡು ಎಲ್ಲ ಬೀದಿ ಬೀರಿಸಿ ಬಂದಳು, ಪುಲ್ಲನಾಭನ ಎತ್ತಿಕೊಂಡು ಎಲ್ಲ ಬೀದಿ ಬೀರಿಸಿ ಬಂದಳು. ಫಲವನೆರೆದಳು ಬದರಿ ಫಲವನೆರೆದಳು, ಫಲವನೆರೆದಳು ಬದರಿ ಫಲವನೆರೆದಳು. ನಾರದಾದಿ ಮುನಿಯು ಬಂದು ನಾಲ್ಕು ವಿಧದ ಫಲವ ತಂದು, ನಾರದಾದಿ ಮುನಿಯು ಬಂದು ನಾಲ್ಕು ವಿಧದ ಫಲವ ತಂದು, ಕರೆದು ಭೀಮೇಶ ಕೃಷ್ಣ ಎಂದು ಎಲ್ಲ ವಿಧದ ಫಲವನೆರೆದು, ಕರೆದು ಭೀಮೇಶ ಕೃಷ್ಣ ಎಂದು ಎಲ್ಲ ವಿಧದ ಫಲವನೆರೆದು, ಫಲವನೆರೆದಳು ಬದರಿ ಫಲವನೆರೆದಳು. ಕಮಲನಾಭಗೆ ಕಾಮನಯ್ಯಗೆ ಅಮಿತ ವಿಕ್ರಮ ಬಾಲಶ್ರೀಲೋಲಗೆ ಫಲವನೆರೆದಳು ಬದರಿ ಫಲವನೆರೆದಳು, ಫಲವನೆರೆದಳು ಬದರಿ ಫಲವನೆರೆದಳು. ನೋಡಿ, ಈ ಥರ ಒಂದು ಹಾಡು ಇಷ್ಟ ಆಗಿತ್ತಪ್ಪ ಅಂತಂದ್ರೆ ನೀವು ಕೂಡ ಕಲಿತು ಮಕ್ಕಳಿಗೆ ಹಣ್ಣೆರೆಯುವಾಗ ಹೇಳಿ ಈ ಹಾಡನ್ನು. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ ಫ್ರೆಂಡ್ಸ್. ಹೊಸ ಹೊಸ ಒಂದು ಮಾಹಿತಿಯೊಂದಿಗೆ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಇದು ಏನೇನೆಲ್ಲ ಇದ್ರ ಏನಕ್ಕೆ ಮಾಡ್ತಾರೆ, ಇದರ ಇದು ಏನು ಅನ್ನೋದು, ಏನೇನು ಹಾಕ್ತಾರೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.